ದಾಂಡೇಲಿ ತಾಲೂಕಿನ ಕೆರವಾಡದಲ್ಲಿ ದಾಂಡೇಲಿಯ ಡಾ.ಜಿ.ವಿ.ಭಟ್ ಅವರಿದ್ದ ಕಾರು ಮತ್ತು ಇನ್ನೊಂದು ಕಾರಿನ ನಡುವೆ ಅಪಘಾತ. ದಾಂಡೇಲಿಯ ಖ್ಯಾತ ಹಾಗೂ ಹಿರಿಯ ಹೃದಯ ರೋಗ ತಜ್ಞರಾದ ಡಾ.ಜಿ.ವಿ.ಭಟ್ ಅವರಿದ್ದ ಕಾರು ಮತ್ತು ಎದುರುಗಡೆಯಿಂದ ಬರುತ್ತಿದ್ದ ಇನ್ನೊಂದು ಕಾರಿನ ನಡುವೆ ಅಪಘಾತ ಸಂಭವಿಸಿದ ಘಟನೆ ಇಂದು ಶುಕ್ರವಾರ ಬೆಳಗ್ಗೆ 10:30 ಗಂಟೆಯಿಂದ 11 ಗಂಟೆಯ ಅವಧಿಯ ಒಳಗಡೆ ದಾಂಡೇಲಿ haliyal ರಾಜ್ಯ ಹೆದ್ದಾರಿಯಲ್ಲಿ ಬರುವ ಕೆರವಾಡದ ಹತ್ತಿರ ನಡೆದಿದೆ. ದಾಂಡೇಲಿಯಿಂದ ಹುಬ್ಬಳ್ಳಿಗೆ ಹೋಗುತ್ತಿದ್ದ ಡಾ.ಜಿ.ವಿ.ಭಟ್ ಅವರಿದ್ದ ಕಾರು ಹಾಗೂ ಹಳಿಯಾಳದ ಕಡೆಯಿಂದ ಬರುತ್ತಿದ್ದ ಕಾರಿನ ನಡುವೆ ಕೆರವಾಡದಲ್ಲಿ ಅಪಘಾತ ಸಂಭವಿಸಿದೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ನಿಮಿತ್ತ joidaಕ್ಕೆ ತೆರಳುತ್ತಿದ್ದ ಶಾಸಕರಾದ rvdeshpande ಅವರು ತಮ್ಮ ವಾಹನವನ್ನು ನಿಲ್ಲಿಸಿ ಘಟನಾ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಡಾ.ಜಿ.ವಿ.ಭಟ್ ಅವರಲ್ಲಿ ಕೆಲ ಹೊತ್ತು ಮಾತುಕತೆ ನಡೆಸಿ ಧೈರ್ಯವನ್ನು ತುಂಬಿದ್ದಾರೆ. ಕಾರಿನಲ್ಲಿದ್ದವರಿಗೆ ಯಾವುದೇ ಗಾಯ ನೋವುಗಳಿಲ್ಲದೆ ಅಪಾಯದಿಂದ ಪಾರಾಗಿದ್ದು, ಕಾರಿನ ಮುಂಭಾಗ ನಜ್ಜುಗುಜ್ಜಾಗಿದೆ. ಘಟನಾ ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ನೀವೇ ಡ್ರೈವ್ ಮಾಡ್ತಾ ಇದ್ರಿ, ನೀವೇ ಡ್ರೈವ್ ಮಾಡ್ತಾ ಇದ್ರಿ. ಏ, ಇಲ್ಲಿ ಯಾರು? ಇಲ್ಲಿ ಯಾರು ಮಾಡ್ಬೇಕಲ್ಲ. ಇದು ಬಂಗಾರದ ಕ್ಷೇತ್ರ ನೋಡಿ ಏನಾಗಿದೆ, ಊರು ಎಲ್ಲ ನಮ್ದು ಬಾರ ನಮ್ಮ ಮರ.
काय करते? काय नाही. ते यायला नाही. कामाला जावा रे, कामाला जावा. कामाला जावा रे, कामाला जावा.
ಎಲ್ಲ ಇದೆಲ್ಲ ಕ್ಲೀನ್ ಮಾಡಿ, ಇದು ಕ್ಲೀನ್ ಮಾಡಿ, ಮೆಡಿಕಲ್ ಬರ್ತೀನಿ ಮಧ್ಯಾಹ್ನ.
ಎಲ್ಲ ಕ್ಲೀನ್ ಆಗಿ ತುಂಬ ಸುಖ ಸುಖ.